ಗೋರ್ ಗುಣವಂತ ಸತ್ಕಾರ್ ಪೂರ್ವಭಾವಿ ಸಭೆ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಮಾವಿನಗಿಡ ತಾಂಡಾದಲ್ಲಿ ಗೋರ್ ಸಿಕವಾಡಿ ಕರ್ನಾಟಕ ಕಟಮಾಳು ಟ್ರಸ್ಟ್ ವತಿಯಿಂದ ಗೋರ್ ಗುಣವಂತ ಸತ್ಕಾರ್ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು ಲಂಬಾಣಿ ಸಮುದಾಯದ ಎಸ್ ಎಸ್ ಎಲ್ ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದೆಂದು ಹಾಗೂ ಎಸ್ ಎಸ್ ಎಲ್ ಸಿ ಪಿಯುಸಿ ಮುಗಿಸಿದ ನಂತರ ಯಾವ ವಿದ್ಯಾಭ್ಯಾಸ ಮಾಡಬೇಕು ಎನ್ನುವುದರ ಕುರಿತು ಒಂದು ದಿನದ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗುವುದು ವಿದ್ಯಾರ್ಥಿಗಳು ತಮ್ಮ ಪಾಲಕರೊಂದಿಗೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮನವಿ ಮಾಡಿಕೊಂಡರು ಈ ಕಾರ್ಯಕ್ರಮದಲ್ಲಿ ಬಾಬು ಚೌಹಾಣ್ ರಾಜ್ಕುಮಾರ್ ನಾಯ್ಕ್ ಹರಿಕೃಷ್ಣ ಸೋಮ್ ಪವರ್ ಹಾಗೂ ಇನ್ನೂ ಅನೇಕರು ಉಪಸ್ಥಿತರಿದ್ದರು ವರದಿ ಪ್ರಶಾಂತ್ ರೆಡ್ಡಿ ಜೈ ಗೌರ್ ಜೈ ಶವಾಲಾಲ್ ನಾಳೆ ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ಸಾಯಂಕಾಲ ನಾಲ್ಕು ಗಂಟೆಗೆ ಜಿನಿಸ್ ಪಬ್ಲಿಕ್ ಸ್ಕೂಲ್ ಮಾಹಿನ ತಾಂಡ ಸಾಯಂಕಾಲ ನಾಲ್ಕು ಗಂಟೆಯಲ್ಲಿ ಜಿನಿಸ್ ಸ್ಕೂಲಿನ ಆವರಣದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ಅಭಿವಂದನಾ ಕಾರ್ಯಕ್ರಮವನ್ನು ಘೋಷಣಾ ತಾಲೂಕ ಘಟಕ ಹುಣಸಗಿ ವತಿಯಿಂದ ಹಮ್ಮಿಕೊಂಡಿದ್ದು ಹುಣಸಗಿ ಮತ್ತು ತಾಲೂಕಿ ಹುಣಸಗಿ ಮತ್ತು ಸುರ್ಪುರ್ ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪಾಸ್ ಆಗಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಪಾಲಕರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಈ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ರ್ಯಾಂಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೂ ಮತ್ತು ಪಾಸ್ ಆಗಿರ್ತ ಎಲ್ಲ ವಿದ್ಯಾರ್ಥಿಗಳಿಗೂ ಅಭಿನಂದನಾ ಪತ್ರ ಬಹುಮಾನ ಇವೆಲ್ಲವೂ ಕೂಡ ಇರ್ತೈತಿ ಮತ್ತು ಸಿ ಮತ್ತು ಸಿ ಆದ ನಂತರ ಮುಂದೇನು ಮುಂದೆ ಏನು ಮಾಡಬೇಕು ಯಾವ ಕೋರ್ಸ್ ಓದಬೇಕು ಗೆ ಯಾವ ಕೋರ್ಸ್ ಓದಿದರೆ ತುಂಬಾ ಒಳ್ಳೇದಾಗತ್ತೆ ಹೆಲ್ಪ್ ಆಗತ್ತೆ ಅಂತಕ್ಕಂಥ ವಿಷಯಗಳನ್ನು ಕುರಿತು ಉಪನ್ಯಾಸ ನೀಡಲು ಕೂಡ ಶಿಕ್ಷಣ ತಜ್ಞರು ಶಿಕ್ಷಣ ಪ್ರೇಮಿಗಳು ಸಾಕಷ್ಟು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಸಾಧನೆ ವ್ಯಕ್ತಿಗಳು ನಾಳೆ ಬರಲಿದ್ದಾರೆ ಹಾಗಾಗಿ ತಾವೆಲ್ಲರೂ ತಪ್ಪದೆ ಈ ಎಸ್ ಎಸ್ ಎಲ್ ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ಅಭಿನಂದ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತ ತಮ್ಮೆಲ್ಲರಲ್ಲಿ ನಾನು ಕೇಳಿಕೊಳ್ತೇನೆ ನಾನು ಸೀತಾರಾಮ್ ರಾಥೋಡ್ ಗೋರ್ಸೆನಾ ತಾಲೂಕು ಅಧ್ಯಕ್ಷರು ಉಣಸಿ ಎಲ್ರಿಗೂ ನಮಸ್ಕಾರ ಜೈ ಶಿವಾಲಾಲ್ ಜೈ ದೇವಿ ನಾಳಿನ ದಿವಸ ಇಪ್ಪತ್ತೈದನೇ ತಾರೀಕು ಶನಿವಾರ ನಮ್ಮ ಜೀನಿಯರ್ ಸ್ಕೂಲ್ ಸ್ಕೂಲಲ್ಲಿ ಗೋರ್ ಗುಣವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಗೋರ್ ಗುಣವಂತ ಕಾರ್ಯಕ್ರಮ ಅಂದರೆ ನಮ್ಮ ಬಂಜಾರ ಸಮಾಜದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಒಳ್ಳೆ ಮಾರ್ಕ್ಸ್ ಮಾರ್ಕ್ಸ್ ಪಡೆದಂಥ ವಿದ್ಯಾರ್ಥಿಗಳು ಮತ್ತು ಎಲ್ಲ ಪಾಸ್ ಆದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಅವರಿಗೆ ಸತ್ಕಾರಗಳು ಇರುತ್ತದೆ ಅದಕ್ಕೋಸ್ಕರ ಮುಂದಿನ ಭವಿಷ್ಯಕ್ಕಾಗಿ ಮುಂದಿನ ಓದಿ ಓದಿಗಾಗಿ ನಮ್ಮ ಸಮಾಜದ ಮಕ್ಕಳಿಗೆ ಯಾವ ಯಾವ ಕ್ಷೇತ್ರದಲ್ಲಿ ಅವರನ್ನು ಓದಿಸಲಿಕ್ಕೆ ಯಾವ ಯಾವ ಕ್ಷೇತ್ರದಲ್ಲಿ ಹೋಗಬೇಕು ಅನ್ನೋದನ್ನು ನಮ್ಮ ಜಡ್ಜ್ ಸಾಹೇಬರು ಬರ್ತಾರೆ ಅವರ ಮಾರ್ಗದರ್ಶನದ ಪ್ರಕಾರ ಅವರು ನಮ್ಮ ವಿದ್ಯಾರ್ಥಿಗಳನ್ನು ತಿಳುವಳಿಕೆಯನ್ನು ಹೇಳ್ತಾರೆ ನಮ್ಮ ಸಮಾಜವನ್ನು ಹಿಂದುಳಿದ ಸಮಾಜವನ್ನು ಮುನ್ನಡೆಸೋದಕ್ಕೆ ನಮ್ಮ ವಿದ್ಯಾರ್ಥಿಗಳು ನಮ್ಮ ಮಕ್ಕಳು ಮುಂದೆ ಯಾವ ಮಾರ್ಗವನ್ನು ಕಂಡುಕೊಳ್ಬೇಕು ಅಂತ ವಿಚಾರಗಳನ್ನು ನಾಳೆ ಇಪ್ಪತ್ತೈದನೇ ತಾರೀಕಿಗೆ ಜೀನಿಯಸ್ ಸ್ಕೂಲ್ನಲ್ಲಿ ತಿಳಿಸ್ತಾರೆ ಎಲ್ಲರೂ ಪಾಲಕರು ಮಕ್ಕಳು ಎಲ್ಲರೂ ಬಂದು ಬೋಧನೆಯನ್ನು ಕೇಳಿ ಸನ್ಮಾನ ಸತ್ಕಾರವನ್ನು ಎಲ್ಲರೂ ತಗೊಂಡು ಹೋಗ್ಬೇಕಂತ ಹೇಳಿ ಎಲ್ಲಾ ಬಂಜಾರ ಸಮಾಜದ ಸುರ್ಪುರ್ ತಾಲೂಕು ಮತ್ತು ಹುಣಸಿ ತಾಲೂಕು ಬಂಜಾರ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಜೈ ಹೇಳುತ್ತಾ ಎಲ್ಲರೂ ಬನ್ನಿ ಎಲ್ಲರೂ ಎಂದು ಹೇಳುತ್ತಾ ಜೈ ಸವಾಲಲ್ ಜೈ ಜಗದಂಬ ನಾನು ಎಲ್ಲರಿಗೂ ಹೇಳ್ತಿರೋದು ನಾನು ಘೋರ್ಷಣಿಯ ಗೌರವ ಅಧ್ಯಕ್ಷ ಹುಣಸಿ ತಾಲೂಕು